ಹ್ಯಾಪಿನೆಸ್ಗೂ ಒಂದು ಡೇ ಮಾಡ್ಕೊಂಡಿರುವಂತಹ ಒಂದು ದುರಂತ. ಇದು western idea. Eastern idea of happiness ಅದಿರಲಿಲ್ಲ. ನೋಡಿ, happiness ಅನ್ನೋ ಶಬ್ದದ ಬಗ್ಗೆ ಸ್ವಲ್ಪ ಮಾತಾಡೋಣ. ಸಂತೋಷ, ಖುಷಿ, ಆನಂದ. ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಮಾಡೋಕ್ಕೆ ಹೊರಟಿದ್ದೀವೋ, ನಾವು ಸ್ಕೂಲಿಗೆ ಹೋಗೋದ್ರಿಂದ, ಕಾಲೇಜ್ ಹೋಗೋದ್ರಿಂದ, ಡಿಗ್ರಿ ತೊಗೊಳ್ಳೋದ್ರಿಂದ, ಆಫೀಸಿಗೆ ಹೋಗೋದ್ರಿಂದ, ಸ್ಯಾಲ್ರಿ ತೊಗೊಳ್ಳೋದ್ರಿಂದ, ಮದುವೆ ಮಾಡ್ಕೊಳ್ಳೋದ್ರಿಂದ, ಮಕ್ಕಳು ಮಾಡ್ಕೊಳ್ಳೋದ್ರಿಂದ, ಮನೆ ಮಾಡ್ಕೊಳ್ಳೋದ್ರಿಂದ, ಆಸ್ತಿ ಪಾಸ್ತಿ, ನೀವು ಇಂಡಸ್ಟ್ರಿ ಸ್ಥಾಪನೆ ಮಾಡಿ, ಎಂಟ್ರಪ್ರಿನರ್ ಆಗಿ, ಸಕ್ಸಸ್ಫುಲ್ ಆ್ಯಕ್ಟರೋ, ಪಾಲಿಟಿಷಿಯನ್, ಏನು what is society formed it as success, ಅದರ ಹಿಂದಿನ ಹೋರಾಟ ಏನಂದರೆ ನಾನು ಸಂತೋಷವಾಗಿರಬೇಕು ಅಂತ. ನನಗೆ ಮಕ್ಕಳಾಗಬೇಕು ಅನ್ನೋ ಬಯಕೆ ಯಾಕೆ ಅಂದರೆ ಮಕ್ಕಳಾದರೆ ನಾನು ಸಂತೋಷವಾಗಿರಬೇಕು ಅಂತ. ಮದುವೆ ಆಗಬೇಕು ಅಂತ ಅತಿ ಉತ್ಸಾಹ ಯಾಕಂದರೆ ಮದುವೆ ಆದಮೇಲೆ ನಾನು ಸಂತೋಷವಾಗಿರ್ತೀನಿ ಅಂತ. ಸೊ ನಾವು ಈ ಒಂದು ಸಮಾಜದಲ್ಲಿ ಏನೆಲ್ಲ ಮಾಡೋದಕ್ಕೆ ಪ್ರಯತ್ನಗಳನ್ನು ಹಾಕ್ತಾ ಇದ್ದೀವೋ, ಮೂಲ ಏನು ಅಂತಂದರೆ ನಾನು ಸಂತೋಷವಾಗಿರೋಗೋಸ್ಕರ ಅಂತ. ನಾನೇನಾದರೂ ಇದ್ಯಾಕೆ ಮಾಡಿದ್ರಿ, ಇದ್ಯಾಕೆ ಮಾಡಿದ್ರಿ, ಇದ್ಯಾಕೆ ಮಾಡಿದ್ರಿ ಅಂತ ಒಂದು ಕ್ವಶನ್ ಇನ್ವೆಸ್ಟಿಗೇಟ್ ಮಾಡ್ತಾ ಹೋದರೆ ಎಟ್ the end ನಿಮಗೆ ಉಳಿಯುವ ಪ್ರಶ್ನೆಗೆ ಉತ್ತರ I want to be happy ಅಂತ. ಸೊ ಸಂತೋಷಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಹೇಳಿ. ಈ ಸಂತೋಷದ ಹುಡುಕಾಟದಲ್ಲಿ ಡಿಗ್ರಿ ಮಾಡ್ಕೊಂಡಿರೋರು, ಸಂತೋಷದ ಹುಡುಕಾಟದಲ್ಲಿ ಒಳ್ಳೆ 6 ಡಿಜಿಟ್ ಸ್ಯಾಲ್ರಿ ತಗೊಳ್ತಾ ಇರೋರು, ಸಂತೋಷದ ಹುಡುಕಾಟದಲ್ಲಿ ಮದುವೆ ಆಗಿರೋರು, ಮಕ್ಕಳು ಮಾಡ್ಕೊಂಡಿರೋರು, ಮನೆ ಕಟ್ಟಿರೋರು, ಆಸ್ತಿ ಮಾಡಿರೋರು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಮಾಡ್ಕೊಂಡಿರೋರಿಗೆ ಸಂತೋಷ ಸಿಕ್ಕಿದೆಯಾ? ಈ 5,000 ವರ್ಷಗಳಲ್ಲಿ, 10,000 ವರ್ಷಗಳಲ್ಲಿ ಭೂಮಿಯ ಮೇಲೆ ಒಬ್ಬ ವ್ಯಕ್ತಿ ನನಗೆ ಸಂತೋಷ ಸಿಕ್ತು ಅಂತ ಹೇಳಿ, ಹೇಗೆ ಮೌಂಟ್ ಎವರೆಸ್ಟ್ ಮೇಲೆ ಹೋಗ್ಬಿಟ್ಟು, ಮೌಂಟ್ ಎವರೆಸ್ಟ್ ಮೇಲೆ ಹೋಗಾಗೆ ಎವರೆಸ್ಟ್ ಮೇಲೆ ದೊಡ್ಡ ದೊಡ್ಡ ಶಿಖರದ ಮೇಲೆ ಹೋಗಿ ಏನು ಧ್ವಜ ಸ್ಥಾಪನೆ ಮಾಡಿ ನಾನು ಗೆದ್ದೆ, ಮೂನಿಗೂ ಹೋಗ್ಬಿಟ್ಟು ಅಲ್ಲಿ ಜಂಡ ಹಾಕಿಬಿಟ್ಟು ನಾನು ಮೂನ ಮೇಲೆ ಪಾದಾರ್ಪಣೆ ಮಾಡಿದ್ದೀನಿ ಅಂತ ಹೇಳುವಂಥ ಮನುಷ್ಯ ನನಗೆ ಸಂತೋಷ ಸಿಕ್ತು ಅಂತ ಯಾರಾದರೂ ಒಬ್ಬರು ಧ್ವಜ ಹೋಗಲಿ ಟೇಬಲ್ ಗುದ್ದಿ ಹೇಳಿದಾರ ಭೂಮಿ ಮೇಲೆ? ಇಲ್ಲ, ಇಲ್ಲ, ಇಲ್ಲ. ಅದನ್ನು ಯಾಕೆ ಅಂತಂದರೆ ನಾವು ಸಂತೋಷವನ್ನು ತಪ್ಪು ಜಾಗದಲ್ಲಿ ಹುಡುಕ್ತಾ ಇದ್ದೇವೆ. ಯಾಕೆ ಅಂತಂದರೆ ಈಗ ನೀವು ಹೇಳಿ, ನಿಮಗೆ ಸಂತೋಷದ ಕಲ್ಪನೆಗೋಸ್ಕರ ಮದುವೆ ಆಗಿದ್ರು, ಸ್ವಲ್ಪ ಸಂತೋಷದ ಕಲ್ಪನೆಗೋಸ್ಕರ ಮಕ್ಕಳು ಮಾಡ್ಕೊಂಡ್ರೆ, ಸಂತೋಷನ ಕಲ್ಪನೆಯಲ್ಲಿ ಮನೆ ಮಾಡ್ಕೊಂಡ್ರೆ ಸಂತೋಷವಾಗಿರ್ತೀನಿ, ಕಲ್ಪನೆಯಲ್ಲಿ ಸಂತೋಷ ಜಾಸ್ತಿ ಇತ್ತಾ ಅಥವಾ ಅದು ಮ್ಯಾನಿಫೆಸ್ಟ್ ಆದಮೇಲೆ ಸಂತೋಷ ಜಾಸ್ತಿ ಇತ್ತಾ? ನನಗೆ ಗೊತ್ತು ಉತ್ತರ. ಕಲ್ಪನೆಯಲ್ಲಿರುವ ಸಂತೋಷಕ್ಕೂ ವಾಸ್ತವದಲ್ಲಿ ಅದು ಘಟಿಸಿದಾಗ ಆ ಸಂತೋಷದಲ್ಲಿ ಬಹಳ ವ್ಯತ್ಯಾಸ ಇತ್ತು, ಇದೆ. ಅದನ್ನು ಕಂಡ್ಕೊಂಡಿರೋರು ಕೂಡ ಅದನ್ನು ಹೇಳ್ತಾರೆ. ಹಾಗಾದರೆ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಸಂತೋಷದ ಹುಡುಕಾಟಕ್ಕೆ ನಮ್ಮ ಪಯಣ ಅನ್ನೋದು ಮೊದಲು ನಮ್ಗೆ ಅರ್ಥ ಆಗಬೇಕು. ಯಾವುದರಲ್ಲಿ ಸಂತೋಷ ಸಿಗುತ್ತೆ ಅಂತ ಸ್ವಲ್ಪ ನಿಧಾನಿಸಿ, ಈ ಓಡಾಟದ ಜೀವನದಲ್ಲಿ, ಹೋರಾಟದ ಜೀವನದಲ್ಲಿ ಒಂದು ಸಮಯ ಸ್ವಲ್ಪ ನಿಧಾನವಾಗಿ ಸ್ಲೋ ಮಾಡಿಕೊಂಡು ಒಂದು ಆಲದ ಮೇಲೆ ಕೆಳಗಡೆ ಕೂತ್ಕೊಂಡು ವಿಚಾರ ಮಾಡಿ, ಆವಾಗ ಸಂತೋಷ ಎಲ್ಲಿ ಸಿಗುತ್ತೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಸಂತೋಷವನ್ನು ಕಂಡುಕೊಂಡಿರೋರು ಅವ್ರು ಏನು ಹೇಳ್ತಾರೆ ಅಂತಂದರೆ, ನೀನೇನು ಸಂತೋಷವನ್ನು ಹುಡುಕ್ತಾ ಇದೆಯಲ್ಲಪ್ಪ, ಅದು ಹೇಗಿದೆ ಅಂತಂದರೆ, ಸೂರ್ಯ ಈ ಭೂಮಿಗೆ ಬೆಳಕು ಯಾರು ಕೊಡ್ತಾ ಇದ್ದಾರೆ ಅಂತ ಹುಡುಕಿದ ಹಾಗಾಗತ್ತೆ. ಅಂದರೆ ಸೂರ್ಯನಿಗೆ ಗೊತ್ತಿಲ್ಲ ಅದು ಅವನ ಬೆಳಕಲ್ಲಿನೇ ಈ ಭೂಮಿ ಮತ್ತು ಚಂದ್ರ ಬೆಳಗ್ತಾ ಇದೆ ಅಂತ. ಹಾಗೆ ನಿನ್ನ ಮೂಲ ಸ್ವಭಾವ ಸಂತೋಷ ಆದ್ದರಿಂದ ನೀನಲ್ಲದ ವಸ್ತುಗಳಲ್ಲಿ, ವಿಷಯಗಳಲ್ಲಿ, ವ್ಯಕ್ತಿಯಲ್ಲಿ ಸಂತೋಷ ಸಿಗೋದೇ ಇಲ್ಲ. ಅಂದರೆ ಸಕ್ಕರೆ ಸಿಹಿ ಹುಡುಕದಾಗೆ ಅಂತ. ನೀನೇ ಅದು ಸಂತೋಷ. ಆದ್ದರಿಂದ ವಸ್ತು, ವ್ಯಕ್ತಿ, ವಿಷಯಗಳಲ್ಲಿ ನಿಂಗೆ ಸಂತೋಷ ಸಿಗಲ್ಲ. ನಿನ್ನ ಒಂದು ಎಸೆನ್ಸ್, ನಿನ್ನ ಸಹಜತೆ, ನಿನ್ನ ಸ್ವಭಾವನೆ ಸಂತೋಷಮಯವಾಗಿರೋದ್ರಿಂದ, ಸಂತೋಷದಿಂದ ಕೂಡಿರೋದ್ರಿಂದ ಅದು ವಸ್ತು, ವ್ಯಕ್ತಿ, ವಿಷಯದಲ್ಲಿ ಸಿಗೋದಿಲ್ಲ. ಆದ್ದರಿಂದ ಸಂತೋಷವನ್ನು ಹುಡುಕಬೇಡ, ಸಂತೋಷವನ್ನು ಹುಡುಕಬೇಡ, ಸಂತೋಷ ನೀನೇ ಅಂತ ಕಂಡುಕೋ ಅಂತ ಋಷಿಗಳು ಮಾರ್ಗದರ್ಶನವನ್ನು ಮಾಡ್ತಾರೆ. ಯಾವಾಗ ಸಂತೋಷದ ಹುಡುಕಾಟ ನಿಂತಾಗಲೇ ಸಂತೋಷ ಸಿಗುತ್ತೆ ಅನ್ನುವಂಥದ್ದು. ಸೊ ಹಾಗಾದರೆ ನೀವು ಸಂತೋಷಕ್ಕೆ ಒಂದು ಅಜ್ಞಾನ ಪ್ರೇರಿತವಾದಂತಹ ಒಂದು ಡೆಫಿನಿಷನ್ ಕ್ರಿಯೇಟ್ ಮಾಡಿದ್ರಿ. ಇದು ಸಿಕ್ಕರೆ ಸಂತೋಷ, ಇದು ಆದರೆ ಸಂತೋಷ, ಹಿಂಗಿದ್ರೆ ಸಂತೋಷ ಅಂತ. ಅದನ್ನೆಲ್ಲ ಕಂಡ್ಕೊಂಡ ಮನುಷ್ಯನನ್ನು ಗಮನಿಸಿ ನೋಡಿ, ಅವನಿಗೆ ಸಂತೋಷ ಸಿಕ್ಕಿದೆಯಾ ಅಂತ. ಖಂಡಿತ ಇಲ್ಲ. ನೋಡುವ ಧೈರ್ಯ ಬೇಕು. ಧೈರ್ಯ ಬಂದಾಗ ಏನಾಗುತ್ತೆ, ಸಂತೋಷ ನನ್ನ ಒಳಗಡೆ ಇದೆ ಅಂತ. ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಒಳಗಡೆಯ ಸಂತೋಷಕ್ಕೆ ನಾವು ಒಳ ಹೊಕ್ಕು ನೋಡಬೇಕಾದ್ರೆ ನಾವು ಒಂಟಿ ಆಗಿಬಿಡ್ತೀವಲ್ಲ, ಒಂಟಿತನಕ್ಕೆ ನಮಗೆ ಭಯ ಇದೆ. ಹೀಗಾಗಿ ನಾನು ಸಮಾಜ ಜೀವಿ, ಸಮಾಜ ಜೀವಿ ಅಂತಂದರೆ ಒಬ್ಬನೇ ಇರೋಕ್ಕೆ ಇಷ್ಟ ಇಲ್ಲ. ಸೊ ನನ್ನ ತನವನ್ನು ನನಗಿಷ್ಟ ಇಲ್ಲ, ನಾನು ಇನ್ನೊಬ್ಬನ ಹುಡುಕಾಟದಲ್ಲಿದ್ದೇನೆ, ಇನ್ನೊಬ್ಬರ ಹುಡುಕಾಟದಲ್ಲಿದ್ದೇನೆ, ಇನ್ನೊಬ್ಬರಿಂದ ಸಂತೋಷ ಸಿಗಲಿ ಅಂತ ನಾನು ಹುಡುಕ್ತಾ ಇದ್ದೇನೆ. ನನ್ನ ತನವೇ ನನಗಿಷ್ಟ ಆಗದೇ ಇದ್ದಲ್ಲಿ ಇನ್ನೊಬ್ಬ ನನಗೆ ಇಷ್ಟ ಆಗಬೇಕು ಅಂತ ನಾನು ಬಯಸೋದು ಎಷ್ಟು ದೊಡ್ಡ ತಪ್ಪು. When I don't enjoy my own company, how do you expect others to enjoy your company? So ನಾವು ಇದನ್ನು ವಿಚಾರ ಮಾಡಬೇಕು. ಹೌದು, ಸಂತೋಷ ಅನ್ನೋದು ನಮ್ಮ ಜನ್ಮ ಸಿದ್ಧ ಹಕ್ಕು. ಅದು ವಸ್ತು, ವಿಷಯ, ವ್ಯಕ್ತಿಗಳಲ್ಲಿ ಸಿಗೋದಿಲ್ಲ. ಸಂತೋಷ ಅದು ನನ್ನ ಸಹಜ ಸ್ವಭಾವ. ನನ್ನ ಸಹಜ ಸ್ವಭಾವವನ್ನು ನಾನು ಕಂಡ್ಕೋಬೇಕು. ಇರಲಿ, ಇದೇ ಅಧ್ಯಾತ್ಮ ಸಾಧನೆಯಲ್ಲಿ ಆ ಋಷಿಗಳು ಸಾವಿರಾರು ವರ್ಷ ತಪಸ್ಸನ್ನು ಮಾಡೋದರಲ್ಲ, ಅವರು ಲಂಗೋಟಿಯನ್ನು ಕಟ್ಕೊಂಡು ಸಂಸಾರ ತ್ಯಾಗವನ್ನು, ನಿಮ್ಗೆ ಯಾವ್ಯಾವ ಸಂತೋಷ ಸಿಗುತ್ತೆ ಅಂತ ನೀವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ರೋ ಆ ಎಲ್ಲವನ್ನು ತ್ಯಾಗ ಮಾಡಿ ಕೂತ್ಕೊಂಡ್ರಲ್ಲ, ಆ ಸನ್ಯಾಸಿ ಪ್ರಪಂಚದಲ್ಲಿ ಯಾವೊಬ್ಬನೂ ನಂಗೆ ಸಂತೋಷ ಸಿಕ್ತು ಅಂತ ಹೇಳಲಿಲ್ಲ. ಅದೇ ಈ ಸನ್ಯಾಸಿ ಈ ಮನೆ ಮಠ ಎಲ್ಲವನ್ನು ಬಿಟ್ಟು ಅವನು ಆತ್ಮನಿಷ್ಠನಾಗಿ ತನ್ನ ಒಳಗೆ ಸಂತೋಷ ಹುಡುಕಿದವನು ಯಾವತ್ತೂ ಬಂದು ಹೇಳಲಿಲ್ಲ, ನಾನು 50 ವರ್ಷ ತಪಸ್ ಮಾಡಿದೆ ನಂಗೆ ವೇಸ್ಟ್ ಆಯಿತು ಅಂತ, ನಾನು 30 ವರ್ಷ ತಪಸ್ ಮಾಡಿದೆ ನಾನು ಹುಡುಕಿದ್ ಸಿಗ್ಲಿಲ್ಲ ಅಂತ. ಯಾರು ಒಬ್ಬ ಆದರೂ ಋಷಿ, ಸಂತ, ಮುನಿ, ಯೋಗಿ, ಸಿದ್ಧ ಹೇಳಿದ್ದಾರೆ ಹೇಳಿ ನೋಡೋಣ. ಅವರೆಲ್ಲರೂ ಹೇಳಿದರು ನನ್ನ ತ್ಯಾಗ ಆ ಸಂತೋಷವನ್ನು ಪಡ್ಕೊಳ್ಳೋದಕ್ಕೆ ಪೂರಕವಾಗಿತ್ತು ಅಂತ. ಆದರೆ ನಮಗೆ ಧೈರ್ಯ ಇಲ್ಲ, ನನ್ನ ಒಳಗೆ ನಾನು ಹೊಕ್ಕಿಕೊಂಡು ನೋಡಬೇಕು ಅಂತ ಹೇಳಿ. ಇರಲಿ, ಆದರೆ ಇಷ್ಟು ನಾನು ನಿಷ್ಠುರವಾಗಿ ಸತ್ಯವನ್ನು ಹೇಳಿ ನಿಮಗೆ ಅಸಂತೋಷಕ್ಕೆ ಕಾರಣ ಆಗೋದು ಬೇಡ. ಆದ್ದರಿಂದ ಋಷಿಗಳು ಒಂದು ಅದ್ಭುತವಾದ ಒಂದು ಫಾರ್ಮುಲಾ ಕೊಟ್ಟಿದ್ದಾರೆ, ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೇನೆ. ನೀವು ಆ ಫಾರ್ಮುಲಾವನ್ನು ತೆಗೆದುಕೊಂಡು, ನೀವು ಫಾರ್ಮುಲಾ ಅಂದರೆ ಚೆಕ್ ಮಾಡುವಂಥದ್ದು, 2 H 1 O ಹಾಕಿದಾಗ ನೀರು ಬರುತ್ತೋ ಇಲ್ಲ ಅಂತ ಚೆಕ್ ಮಾಡಬೇಕು, ನೀರು ಕುಡಿದಾಗ ಬಾಯಾರಿಕೆ ಹೋಗುತ್ತೋ ಇಲ್ಲ ಚೆಕ್ ಮಾಡಬೇಕು, ಬಾಯಾರಿಕೆ ಹೋಗಿಲ್ಲ ಅಂದರೆ ನೀವು ಉಪ್ಪು ನೀರು ಕುಡಿತಿದ್ದೀರ ಅನ್ನೋ ಒಂದು ಅರಿವಿಗೆ ತರಬೇಕು. ಆ ನಿಟ್ಟಿನಲ್ಲಿ ಒಂದು ಅದ್ಭುತವಾದ ಫಾರ್ಮುಲಾ ಕೊಡ್ತಾರೆ ಋಷಿಗಳು. ಅವರೇನು ಹೇಳ್ತಾರೆ ಅಂತಂದರೆ, ಸಂತೋಷ ಪ್ಲಸ್ ಫಸ್ಟು ಈ ಒಂದು ನಾಲೆಜ್ ನಮಗೆ ಬರಬೇಕು. ಆರಾಮು, ಸಂತೋಷ, ಉಲ್ಲಾಸ, ಈ ಮೂರು ಬೇರೆ ಬೇರೆ ಡೈಮೆನ್ಷನ್ಗೆ ಸಂಬಂಧಪಟ್ಟಿರೋದು. I want to get relaxed, I want to be joyful and I want to be happy. ಇದು ಮೂರು ಡೈಮೆನ್ಷನಲ್ಲಿ ಎಕ್ಸಿಸ್ಟೆನ್ಸ್ ಆಗುತ್ತೆ. ಮೂರು ಒಂದೇ ಪದದ ಶಬ್ದ, ಒಂದೇ ಎಕ್ಸ್ಪೀರಿಯನ್ಸ್ ಕೊಡೋದಲ್ಲ. ರಿಲ್ಯಾಕ್ಸೇಷನ್, ನಾನು ಆರಾಮಾಗಿರ್ಬೇಕಪ್ಪ ಅಂತ ಹೇಳಿದಾಗ ಆರಾಮಾಗಿರ್ಬೇಕು ಅಂದರೆ ಅರ್ಥ ಏನು? ಆರಾಮಾಗಿರೋದು ಶರೀರ ಮಾತ್ರ, ಉಲ್ಲಾಸವಾಗಿರ್ಬೇಕನ್ನೋದು ಅದು ಭಾವನೆ ಮಾತ್ರ, ಸಂತೋಷವಾಗಿರ್ಬೇಕನ್ನೋದು ಮನಸ್ಸಿನ ಸ್ಥಿತಿ. ಈ ಮೂರು ಪ್ರತ್ಯೇಕ ವಿಭಾಗಗಳು. ನಾವು ಎಲ್ಲದಕ್ಕೂ ಒಂದನ್ನೇ ಬಳಸ್ಕೊಂಡು ನಾವು ಗಬ್ಬೆಬ್ಬಿಸ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲದಕ್ಕೂ ಒಂದನ್ನೇ ನಾವು ಇದು ಏನಂತಂದರೆ ಈಗೋಸೆಂಟ್ರಿಕ್ ಅಪ್ರೋಚ್ ಅಂತ. ನೋಡಿ, ಭಾಳ ಸಿಂಪ್ಲಿಫೈ ಮಾಡಿ ಹೇಳ್ತೀನಿ. ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರಗಳ ವಾಹನ. ನಾಲ್ಕು ಚಕ್ರ ವಾಹನ ಅಂತ ಹೇಳಿದರೆ ನೀವು ಆರಾಮಾಗಿರ್ತೀರಾ? ಇಲ್ಲ. ನೀವು ಹೇಳ್ತೀರಿ, ಸರ್ ಅವಂದು ಮಾರುತಿ 800, ಓ ನಮ್ಮದು BMW car, ಅವಂದು ಇನೋವಾ, ಅಯ್ಯೋ ಅವಂದು ಥರ್ಡ್ ಕ್ಲಾಸ್ ಅಂಬಾಸಿಡ್ರು, ಸೊ ಅವಂದು ಮೂರು ಚಕ್ರ, ಅದು ಆಟೋ. ಸೊ ನಿಮ್ಮ ಕೀಳಿರಿಮೆಗಳನ್ನು ತೋರಿಸೋದಕ್ಕೋಸ್ಕರ, ನಿಮ್ಮ ಈಗೋಸೆಂಟ್ರಿಕ್ ಎಕ್ಸ್ಪ್ರೆಷನ್ಸ್ಗೋಸ್ಕರ, ಇಲ್ಲಾಂದರೆ ನಂದು ನಾಲ್ಕು ಚಕ್ರ ವಾಹನ ಇದೆ ಅಂತ ಹೇಳ್ಬೋದಲ್ಲ, BMW ಇದೆ ಅಂತ ಯಾಕೆ ಹೇಳ್ತೀರಿ ನೀವು? ನಂದು ಇನೋವಾ ಇದೆ ಅಂತ ಯಾಕೆ ಹೇಳ್ತೀರಿ? ಅಥವಾ ನಂದು ಯಾವುದೋ ಕಾಸ್ಟ್ಲಿ ಕಾರ್ ಇದೆ ಅಂತ ಯಾಕೆ ಹೇಳ್ತೀರಿ? ಕಾರ್ ಕಾರೇ ತಾನೇ. ನಾವೇನಾಗ್ಬಿಟ್ಟಿದ್ದೀವಿ, ಈ ನಾಲ್ಕು ಚಕ್ರ ವಾಹನಕ್ಕೆ ಈಗೋ ಕಲರ್ಸ್ನ ತಂದುಬಿಟ್ಟು ವ್ಯತ್ಯಾಸಗಳು ತಂದು ಅದು ಎಲ್ಲಾನು ಕರ್ಕೊಂಡೋಗಿ ಬಿಡುವಂಥದ್ದೇ. ಬಟ್ ನೀವೇನು ಮಾಡ್ಬಿಟ್ಟಿದ್ರೆ ಅದು ಬಣ್ಣ ಬಳಿದ್ಬಿಟ್ಟು ಅದರಲ್ಲಿ ಅಂತಸ್ತುಗಳನ್ನು ತಗೊಂಬಂದು ನಿಮಗೆ ಅನುಕೂಲಕ್ಕೆ ಇರುವಂತಹ ಒಂದು ವಾಹನವನ್ನು ಅನಾನುಕೂಲ ಮಾಡಿಕೊಂಡು ಬರುವಂಥ ಒಂದು ಈಗೋಸೆಂಟ್ರಿಕ್ ಅಪ್ರೋಚ್ ಮಾಡ್ಕೊಂಡಿರೋದ್ರಿಂದ ಇವತ್ತು ನಿಮ್ಮ ಕಡೆ ಇರೋ ಕಾರು, ನನ್ನ ಕಡೆ ಕಾರು ತುಂಬ ಚೆನ್ನಾಗಿದೆ, ಯಾವನೋ ಇನ್ನೋವಾ ತಂದು ನಿಲ್ಲಿಸ್ತಾನೆ, ಆವಾಗ ನನ್ನ ಕಾರ್ ಚಿಕ್ಕದಾಗ್ಬಿಡುತ್ತೆ. ಸೊ ಅಲ್ಲಿ ನಾನು ದುಃಖಕ್ಕೆ ಒಳಗಾಗ್ತೀನಿ. ಯಾವುದು ಒನ್ ಟೈಮಲ್ಲಿ ಸಂತೋಷ ಕೊಡ್ತಾ ಇತ್ತೋ ಅದೇ ದುಃಖ ಕೊಡೋ ಥರ ಆಗ್ಬಿಟ್ಟಿದೆ. ನನ್ನ ಹೆಂಡತಿ ಒನ್ ಟೈಮಲ್ಲಿ ಸಂತೋಷ ಕೊಡ್ತಾ ಇದ್ಲು, ಅವಳೇ ದುಃಖದ ಮೂಲ ಆಗ್ಬಿಟ್ಟಿದ್ದಾಳೆ. ನನಗೆ ಯಾವುದು ಸ್ಯಾಲ್ರಿ ಕೊಡೋ ಆಫೀಸು ಸಂತೋಷಕ್ಕೆ ಕಾರಣ ಆಗಿತ್ತು, ಈಗ ಆಫೀಸೇ ದುಃಖ ಕೊಡೋಕೆ ಶುರು ಆಗಿದೆ. ಯಾವ ಶರೀರ ನನಗೆ ಸಂತೋಷವನ್ನು ಕೊಡ್ತಾ ಇತ್ತು, ಈ ಶರೀರವನ್ನೇ ದುಃಖ ಕೊಡ್ತಾ ಇದೆ. ಸೊ ಯಾವುದು ಸಂತೋಷದ ಅಪೇಕ್ಷೆಯಲ್ಲಿ ನಾನು ಹಿಡಿದುಕೊಂಡು ಅದೇ ದುಃಖ ಕೊಡ್ತಾ ಇದೆ. ಈಗ ನನಗೆ ಅದನ್ನು ಸಂತೋಷ ಪಡ್ಕೋಬೇಕು ಅನ್ನೋ ಆಸೆ, ಆದರೆ ಸಂತೋಷ ಸಿಗ್ತಾ ಇಲ್ಲ. ಅದಕ್ಕೆ ಫಸ್ಟು ಅಜ್ಞಾನದ ನಿವಾರಣೆ ಆಗಬೇಕು, ಜ್ಞಾನ ಬರಬೇಕು. ಜ್ಞಾನ ಬಂದ ಮೇಲೆ ನಮಗೆ ಸಂತೋಷ ಬೈ ಡಿಫಾಲ್ಟ್ ಸಿಕ್ಕೇ ಸಿಗುತ್ತೆ. So please do understand, when you want to relax it is a body, when you want to be joyful it is an emotion, and when you want to be happy it is a state of the mind. So ಈ ಒಂದು ಅರ್ಥದಲ್ಲಿ ಅರ್ಥ ಮಾಡ್ಕೋಬೇಕು. ಈ ಫಾರ್ಮುಲಾ ಏನು ಹೇಳುತ್ತೆ ಅಂತಂದರೆ, ನನ್ನ ಭಾವನೆಗಳು ಪೂರ್ಣವಾಗಿರಬೇಕು, ಭಾವಪೂರ್ಣತೆ. ಮನಸ್ಸಿನಲ್ಲಿ ಏನಿರಬೇಕು? ಸಮಾಧಾನತೆ. ಭಾವಪೂರ್ಣತೆ ಪ್ಲಸ್ ಸಮಾಧಾನತೆ ನಿಮಗೆ ನ್ಯಾಚುರಲ್ ಆಗಿ ಸಂತೋಷವನ್ನು ಕೊಡುತ್ತೆ, ಸುಖವನ್ನು ಕೊಡುತ್ತೆ, ನೆಮ್ಮದಿಯನ್ನು ಕೊಡುತ್ತೆ. ನಿಮ್ಮ ಭಾವ ವಿಕಾರ, ಭಾವದಲ್ಲಿ ಒದ್ದಾಟ, ಭಾವದಲ್ಲಿ ಹೋರಾಟ. ಸೊ ಇಲ್ಲಿ ಭಾವದಲ್ಲಿ ಅಭಾವ ಇದೆ, ಮನಸ್ಸಿನಲ್ಲಿ ವಿಕಾರ ಇದೆ, ಹೋರಾಟ ಇದೆ, ಈಕ್ವಲ್ಸ್ ಟು ದುಃಖ, ನೋವು, ಅವಮಾನ. ಸೊ ಈ ಫಾರ್ಮುಲಾನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಭಾವಪೂರ್ಣತೆಯನ್ನು ಅಚೀವ್ ಮಾಡಿ, ಮನಸ್ಸಿನಲ್ಲಿ ಸಮಾಧಾನತೆಯನ್ನು ಅಚೀವ್ ಮಾಡಿ, ಮತ್ತು ಯಾವುದು ಭಾವಪೂರ್ಣತೆ ಕೊಡುತ್ತೋ ಅದನ್ನೇ ಆಯ್ಕೆ ಮಾಡಿ, ಯಾವುದು ಮನಸ್ಸಿನಲ್ಲಿ ಸಮಾಧಾನ ಕೊಡುತ್ತೆ ಅದನ್ನೇ ಆಯ್ಕೆ ಮಾಡಿ. ಆವಾಗ ನೀವು ಸುಖವಾಗಿರ್ತೀರಿ, ಶಾಂತಿಯಿಂದ ಇರ್ತೀರಿ, ನೆಮ್ಮದಿಯಿಂದ ಇರ್ತೀರಿ, ಸಂತೋಷದಿಂದ ಇರ್ತೀರಿ. ಈಗ ನನ್ನ ಅಹಂಕಾರಕ್ಕೋಸ್ಕರ ನಾನು ಜಗಳವನ್ನು ಮಾಡ್ತೇನೆ, ಅಹಂಕಾರಕ್ಕೋಸ್ಕರ ಇನ್ನೊಬ್ಬರ ನೋವು ಮಾಡ್ತೇನೆ, ಅದಕ್ಕೆ ನನಗೇನಾಗುತ್ತೆ? ಭಾವ ವಿಕಾರ ಆಗುತ್ತೆ, ಭಾವನೆಯಲ್ಲಿ ಅಭಾವ ಹುಟ್ಟುತ್ತೆ, ಮನಸ್ಸಿನಲ್ಲಿ ವಿಕಾರತೆ ಹುಟ್ಟುತ್ತೆ, ಹೋರಾಟ ಹುಟ್ಟುತ್ತೆ, ನನಗೆ ನ್ಯಾಚುರಲ್ ಆಗಿ ಅಶಾಂತಿ ಮತ್ತು ದುಃಖ ಇರುತ್ತೆ. ಈಗ ಇದನ್ನು ಜಗಳ ಮಾಡೋದ್ರಿಂದ ನನ್ನ ನೆಮ್ಮದಿ ಹಾಳಾಗತ್ತೆ ಅನ್ನೋಂಗಿದ್ರೆ ಆ ಜಗಳ ಮಾಡದಿರೋದೇ ಒಳ್ಳೆಯದು. ಅವನೇನೋ ಅವಮಾನ ಮಾಡ್ತಾ ಇದ್ದಾನೆ, ಅದು ಅವನ ಅಜ್ಞಾನ. ಅವನ ಅಜ್ಞಾನಕ್ಕೆ ನಾನು ಅವನಿಗೆ ಅವಮಾನ ಮಾಡ್ತಾ ಹೋಗ್ತೇನೆ, ನನ್ನ ಭಾವವನ್ನು ವಿಕಾರ ಮಾಡ್ತಾ ಮನಸ್ಸಿನಲ್ಲಿ ಅಸಮಾಧಾನತೆಯನ್ನು ತೆಗೆದುಕೊಂಡ್ಬಂತು ಅಂದರೆ ದುಃಖ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಗುರು ಹಿರಿಯರು, ಋಷಿಗಳು, ಯೋಗಿಗಳು, ಸಿದ್ಧರು ಏನು ಮಾಡಿದ್ರು ಅಂತಂದರೆ, ನನ್ನ ಭಾವಪೂರ್ಣವಾಗುವಂಥ ಬದುಕನ್ನು ಕಟ್ಕೊಳ್ತೇನೆ, ಮನಸ್ಸಿನಲ್ಲಿ ಸಮಾಧಾನ ಏನು ಕೊಡುತ್ತೆ, ನಾನು ಬಸ್ಸಲ್ಲಿ ಓಡಾಡೋದ್ರಿಂದ ಸಮಾಧಾನ ಕೊಡುತ್ತೆ, ಬಸ್ಸಲ್ಲೇ ಓಡಾಡ್ತೇನೆ, ನನಗೆ ಪ್ಲೇನಲ್ಲೇ ಹೋಗಬೇಕು ಅನ್ನೋವಂಥದ್ದಿಲ್ಲ, ಅಥವಾ ಬಸ್ಸಲ್ಲೂ ಹೋಗೋಕ್ಕಾಗಲ್ಲ, ನಾನು ಇರೋದ್ರಲ್ಲೇ ಸಮಾಧಾನ ಸಿಗುತ್ತೆ, ನಾನು ಅದನ್ನೇ ಕೊಂಡ್ಕೊಳ್ತೀನಿ. ಒಂದ್ಸರಿ ಕುತ್ಕೊಳ್ಳಿ, ನಿಮ್ಮ ಭಾವಪೂರ್ಣತೆ ಯಾವುದರಲ್ಲಿದೆ ಕಂಡುಕೊಳ್ಳಿ. ಮನಸ್ಸಿನಲ್ಲಿ ಯಾವುದು ಸಮಾಧಾನ ಕೊಡುತ್ತೆ ಅದನ್ನು ಕಂಡುಕೊಳ್ಳಿ. ಇನ್ನೊಬ್ಬ ಮಾಡ್ತಿದ್ದಾನೆ, ಮತ್ತೊಬ್ಬ ಮಾಡ್ತಿದ್ದಾನೆ, ನಮಗೆ ಸಮಸ್ಯೆ ಏನಾಗಿದೆ ಗೊತ್ತಾ? ಋಷಿಗಳು ನಿಷ್ಠುರವಾಗಿ ಹೇಳ್ತಾರೆ, ನನ್ನ ಸುಖ ನನ್ನ ಸುಖ ಅಲ್ಲ, ನನ್ನ ಜೀವನದ ಯಶಸ್ಸು ನನ್ನ ಜೀವನದ ಯಶಸ್ಸಲ್ಲ, ಇನ್ನೊಬ್ಬನ ಯಶಸ್ಸು ನನ್ನ ದುಃಖಕ್ಕೆ ಕಾರಣ ಆಗಿದೆ. ನಾನೇನೋ ಬದುಕ್ತಾ ಇದ್ದೇನೆ, ತೃಪ್ತಿ ಇಲ್ಲ, ಬಟ್ ಅವನು ಪ್ರೋಗ್ರೆಸ್ ಆಗ್ತಾ ಇದ್ದಾನಲ್ಲ ಅನ್ನೋ ಅಸಮಾಧಾನ ನನ್ನ ಜೀವನವನ್ನು ಡಿಸ್ಹಾರ್ಮನಿಯಾಗಿ ಮಾಡಿಬಿಟ್ಟಿದೆ. ನನ್ನ ಜೀವನದಲ್ಲಿ ವೈಪರೀತ್ಯವನ್ನು ಕ್ರಿಯೇಟ್ ಮಾಡಿ ದುಃಖವನ್ನು ಮಾಡಿದೆ. ಇದೆಲ್ಲ ಗಮನಿಸೋಣ. ಆ ಋಷಿಗಳು, ಸಿದ್ಧರು, ಪುರುಷರು, ಸಂತರು, ಅವರು ದಡ್ಡರಲ್ಲ, ಅವರು ಮಹಾಲೋಭಿಗಳು. ಮಹಾಲೋಭಿ ಏನಂತಂದರೆ, they didn't settle for a small things for happiness, they sought the eternal happiness, unbroken happiness, and for that they were ready to sacrifice everything in their life. ನಮ್ಮ ದೇಶವನ್ನು ಕಾಯುವ ಆ ಸೈನಿಕ ನಿಮ್ಮ ಹಿತರಕ್ಷಣೆಗಾಗಿ ನಿಮ್ಮ ಭೋಗಗಳು, ನಿಮ್ಮ ಮಲ್ಟಿಪ್ಲೆಕ್ಸ್ಗಳು, ನಿಮ್ಮ ಪಿಜ್ಜಾಗಳು, ನಿಮ್ಮ ವ್ಯವಹಾರಗಳು, ನಿಮ್ಮ ವ್ಯಾಪಾರಗಳು, ನಿಮ್ಮ ಮತ್ತು ತ್ಯವಹಾರಗಳು, ಅಂದರೆ ಈ ಹಬ್ಬ ಹರಿದಿನಗಳನ್ನೆಲ್ಲ ಬಿಟ್ಟು ಅವನಲ್ಲಿ ಕಾಯ್ತಾ ನಿಂತ್ಕೊಂಡಿದ್ದಾನೆ. ಅವನಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದಾನೆ ಅಂದರೆ ಇದೆಲ್ಲರ ತ್ಯಾಗದ ಸ್ವರೂಪದಲ್ಲಿ ಅವನು ತ್ಯಾಗ ಮಾಡಿರೋದ್ರಿಂದ ನಾವಿವತ್ತು ಸುಖವಾಗಿದ್ದೇವೆ. ಹಾಗೆ ಸಾಧು ಸಂತರು ಕೂಡ ಅವರು ಲಂಗೋಟಿ ಕಟ್ಕೊಂಡು ನಿಮ್ಮ ಹಾಗೆ ನಿಜ ರೆಗ್ಯುಲರ್ ಜೀವನಗಳನ್ನು ಮಾಡದೆ ಅವರು ಆತ್ಮನಿಷ್ಠರಾಗಿ ವಿಚಾರ ವಿಚಾರ ಕಂಟೆಂಪ್ಲೇಷನ್ ಮಾಡಿ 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 ಈ ಜೀವನಕ್ಕೆ ಬೇಕಾದಂತಹ ನಿಮಗಳಿಗೆ ಯಾವುದು ವರ್ಕ್ ಆಗುತ್ತಪ್ಪ, ಯಾವುದರಿಂದ ನಿಮ್ಗೆ ಸಂತೋಷ ಸಿಗುತ್ತೆ ಅಂತ ಅವರು ಕಂಡುಕೊಂಡ ಮೇಲೆ ನಿಮಗೆ ಧಾರೆ ಎರೆದ್ರು. ನೀವು ವಸ್ತು, ವಿಷಯ, ವ್ಯಕ್ತಿಗಳ ಕಡೆ ಹೋಗಿ ನಿಮಗೆ ಐಫೋನ್ ಬಂದಿದೆ, ಸುಖವಾದ ಮನೆ ಇದೆ, ACಗಳಿದೆ, ಕಂಫರ್ಟೇಬಲ್ ಕಾರ್ ಇದೆ, ಆದರೆ ನೆಮ್ಮದಿ ಇಲ್ಲ. ಇದನ್ನು ಕಂಡ್ಕೊಳ್ಳಾದರೂ ಯಾವುದನ್ನು ಪಡ್ಕೊಳ್ಳೋದ್ರಿಂದ ಸಂತೋಷ ಸಿಗುತ್ತೆ, ಆ ಕಡೆಗೆ ಹೋಗೋದೇ ಬುದ್ಧಿವಂತಿಕೆ. ನೀವೇನಾದ್ರು ಬುದ್ಧಿವಂತರು, ಬುದ್ಧಿವಂತಿಕೆಯ ಬದುಕು ಅಂತ ಅನ್ನೋ ಹಂಗಿದ್ರೆ, ನೀವೇನಾದರೂ ಪಾಂಡಿತ್ಯ ಅದರಲ್ಲಿದೆ ಅನ್ನೋಂಗಿದ್ರೆ, ಸ್ಕಾಲರ್ಲಿ ಅಂತ ಅನ್ನೋಂಗಿದ್ರೆ ಈ ವಿಷಯದಲ್ಲಿ ಪಡ್ಕೊಳ್ಳಿ. ಎಲ್ಲಿ ಭಾವಪೂರ್ಣತೆ, ಸಮಾಧಾನತೆ ಇದೆ ಅಲ್ಲಿ ಸಂತೋಷ ಸಿಗುತ್ತೆ. ಇದು ವರ್ಲ್ಡ್ happiness ಡೇ ಮಾಡಬೇಕು, ಮಾಡ್ಕೊಳ್ಳಿ. ಆದರೆ ಸನಾತನ ಧರ್ಮದಲ್ಲಿ we don't celebrate as a day or a week, we celebrate our life. So ಆ ವೆಲ್ ಬೀಯಿಂಗಿಗೋಸ್ಕರ ಮಹಾತ್ಮರೆಲ್ಲ ಫಾರ್ಮುಲಾಗಳು ಕೊಟ್ಟಿದ್ದಾರೆ, ಜೀವನದ ಕಲೆಯನ್ನು ಕೊಟ್ಟಿದ್ದಾರೆ, ಹೇಗೆ ಬದುಕಬೇಕನ್ನೋ ಕೊಟ್ಟಿದ್ದಾರೆ. ಅದರಲ್ಲಿ ಕ್ರಮಿಸಿ ಸಂತೋಷವನ್ನು ಕಂಡ್ಕೊಳ್ಳಿ. ಇದೆಲ್ಲ ನಿಮ್ಗೆ ಸಿಗಲಿ. ಒಂದು ಹೆಜ್ಜೆ ನೀವು ಬಂದರೆ 100 ಹೆಜ್ಜೆ ಋಷಿಗಳು ನಿಮ್ಮ ಜೊತೆಗೆ ಬರ್ತಾರೆ. ನೀವು ಒಂದು ಹೆಜ್ಜೆ ಆ ಕಡೆಗೆ ಬನ್ನಿ. ಸಂತೋಷ ಈ ಬದುಕಿನಲ್ಲಿ ಈ ಹುಟ್ಟಿ ಬಂದಿದ್ದಕ್ಕಾದರೂ, ಜನ್ಮ ತೆಗೆದುಕೊಂಡಿದ್ದಕ್ಕಾದರೂ ಸಂತೋಷದ ಸಾಕ್ಷಾತ್ಕಾರವನ್ನು ಮಾಡೋಣ. ನಾವು ಆ ಸಂತೋಷವನ್ನು ಕಂಡುಕೊಳ್ಳೋಣ. ಪ್ರಾಪಂಚಿಕ ಸಂತೋಷ ಎಲ್ಲ ನಿಮ್ಗೆ ಸಿಕ್ತು ಅಂದ್ಕೊಳ್ಳಿ. ಪ್ರಪಂಚದ ಎಲ್ಲ ಸಂತೋಷ ನಿಮ್ಗೆ ಸಿಕ್ಕಿದ್ರೆ ನಿಮ್ಗೆ ಆಗೋದೇ ದುಃಖ. ಯಾಕಂದ್ರೆ ನೀವೊಬ್ಬರ ಸಂತೋಷ ಅನುಭವಿಸಿ ಅದನ್ನು ಹಂಚ್ಕೊಳ್ಳೋದಕ್ಕೆ ನಿಮ್ಮ ಜೊತೆ ಯಾರೂ ಇಲ್ಲ ಅಂತಂದಾಗ ಅದು ಸಂತೋಷ ಕೊಡೋದಿಲ್ಲ ಸ್ವಾಮಿ, ದುಃಖವನ್ನೇ ಕೊಡುತ್ತೆ. ಯಾಕಂದರೆ ಸಂತೋಷ ಅದು ಅನುಭವಿಸ್ಕೊಳ್ಳೋದಲ್ಲ, ಹಂಚೋದ್ರಿಂದ ಸಿಗತ್ತೆ. ಬನ್ನಿ, ಆ ಸಂತೋಷವನ್ನು ಜ್ಞಾನ ಮುಖೇನ, ಕ್ರಿಯೆ ಮುಖೇನ, ಯೋಗ ಮುಖೇನ ಅದನ್ನು ನಿಮ್ಮ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೀವನವನ್ನು ಮತ್ತು ನನ್ನ ಜೊತೆಗಿರುವ ಋಷಿ ನಿಷ್ಠಾ ಪರಂಪರೆ ತಮ್ಮ ಜೀವನವನ್ನು ಕೂಡ ತ್ಯಾಗ ಮಾಡಿ ಋಷಿಗಳ ಸೇವೆಯಲ್ಲಿ, ಋಷಿಗಳ ಬಂದಂಥ ಜ್ಞಾನವನ್ನು ನಿಮಗೆ ಕೊಡುವ ಒಂದು ಸೇವೆಯಲ್ಲಿದ್ದಾರೆ. ಬನ್ನಿ, ಪಡೆದುಕೊಳ್ಳಿ. ನಾವು ಕಂಡುಕೊಂಡ ಸಂತೋಷವನ್ನು ನೀವು ಕಂಡುಕೊಳ್ಳಿ. ನಿಮಗೆ ಸದಾ ಸಂತೋಷವಾಗಿರಿ. ಸದಾ ಸಂತೋಷದಲ್ಲಿ ಇರಬೇಕಾದಂಥ ಜೀವನ ಶೈಲಿಯನ್ನು ಅಡಾಪ್ಟ್ ಮಾಡ್ಕೊಳ್ಳಿ. ನೀವೆಲ್ಲರೂ ಆನಂದದಿಂದ ಇರಿ, ಸಂತೋಷದಿಂದ ಇರಿ, ನೀವೆಲ್ಲ ಸುಖವಾಗಿರಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು.